ಗರಿ ಗರಿ ತರಲೆಯು ಇಹುದಲ್ಲಿ ಎಂದಳು. ಗರಿ ಗರಿ.
ಕರಿ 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 ದರ್ಲಿ ಅಲ್ಲ, ಕಾಸಂಬರ್ ದರ್ಲಿ ಅದ.
ಅದೇ ನಿನ್ ಕಣಗಿಲ್ಲ.
ಗರಿ ಗರಿ.
ಗರಿ ಗರಿ ತರಲೆಯು ಇಹುದಲ್ಲಿ ಎಂದಳು, ಅವನಲ್ಲಿ ಮನವಂದಳು.
ನಮಸ್ಕಾರ ಭಾಗವತ್ರೆ.
ನಮಸ್ಕಾರ.
ನನ್ನ ಹೆಸರು ಅಂತ ಗೊತ್ತಾಯ್ತಾ?
ಇಲ್ಲ.
ನನ್ನ ಹೆಸರು ಜಾಲ್ ಜಾನಳಿ.
ಜಾಲ್ಜ.
ಹೌದು.
ಗಂಡ ಮನೆ?
ಹೇರಂಜ.
ರಂಜಲ ವರ್ಷ.
ಇದ ಜಾತಿ ಯಾವ್ದು ಗೊತ್ತಾಯ್ತು ನಿಮ್ದ?
ಇಲ್ಲ.
ನಮ್ ಜಾತಿ ಯಾವ್ದು ಗೊತ್ತಾಯ್ತಾ?
ಇಲ್ಲ.
ಜಾತಿ ಸುದ್ದಿ ಹೇಳೋತಿ ಜಾಗೃತಿ ಬೇಕು ಮಾರ್ರೆ.
ಜಾತಿ ಸುದ್ದಿ ಅವ್ರಿಗೆ ನಾವು ಎದುರಿಸೇ ಗೊತ್ತಲ್ಲ.
ಅಲ್ಲ ಅಲ್ಲ, ಎಂತ ಅಪಾಯ ಅಂತ ಹೇಳ್ರೆ, ಅಲ್ಲಿ ಕೇಳ್ಕೊಂಡ್ ಬಂದು ಈ ಕತೆ ಇಲ್ಲಿ ಹೇಳುದು. ಎಲ್ಲಾದ್ರೂ ಒಂದು ಸುರುಳಿ ಸುತ್ಕೊಂಡ್ ನಾಳೆಗೆ ಅವರೆಲ್ಲಾರು ಬಿಟ್ರು ಇತ್ತ ಇಲ್ಲ, ನಾನು ಬೆನ್ಕೊಂಡು ಹೊಡಿ ಮಾಡ್ತಾರೆ.
ಹೌದು ಮತ್ತೆ.
ಹೌದೌದು. ಜಾತಿ ನಾನು ದೇವಾಡಿಗರು.
ದೇವಡಿಗರ?
ಹೌದು.
ದೇವನ
ದೇವಾಡಿಗರು ಕತಿ ನಂಗೆ ಸರ್, ನಾನ್ ನಂಗೆ ಹಿರಿಯರ್ ಕೇಂದ್ರ ಕತಿ ನಂಗೆ ಗೊತ್ತಿಲ್ಲ.
ದೇವಡಿಗರಂದ್ರೆ ಸಣ್ಣ ಅಂತ ಮಾರೈತಿ, ಅವರು ದೇವರು ನಾಡ್ಸೋರಲ್ಲ.
ಹೌದಪ್ಪ, ದೇವಾಡಿಗರಲ್ಲಿ ಸಣ್ಣದ ಅದು ವಿಷಯ ಹೌದು. ಅದರಲ್ಲೂ ಮೂರು ಜಾತಿ, ಮೂರು ವಿಧಾನ ಇತ್ತು.
ಯಾವ್ದು?
ಮೂರು ಪರಿ ಇತ್ತು. ನೀವ್ ಹೇಳ್ರಿ ಅಲ್ಲ, ದೇವ್ರನ್ನ ಕುಣಿಸುವರು, ದೇವ್ರನ್ನ ಆಡ್ಸುವರು, ವಾದ್ಯ ದೇವ್ರು. ರಾತ್ರಿ ಪೀ ಮಾಡ್ರೆ ಹಗಲಿಗೆ ಏಟ್ ಹಿಡ್ಕೊಂಡು ಅವ್ರು ಒಳ್ಳೆ ದುಡಿಮೆ.
ಹಾ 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 ಇಲ್ಲದಿದ್ರೆ?
ಒಳ್ಳೆ ಒಳ್ಳೆ ದುಡಿಮೆ. ಒಬ್ರೊಬ್ರು ಎರಡು ಎರಡೂವರೆ ಅಂದ್ರೆ ಎಂತದೇ, ಎರಡು ವರಿ ಕೇಂದ್ರ ಸಾಕು.
ಹೌದಾ? ಎಷ್ಟು ಎಷ್ಟು ಹೇಳಿದ್ರು?
ಎರಡೂವರೆ ಒಬ್ರೊಬ್ರಿಗೆ.
ಒಬ್ರೊಬ್ಬರಿಗೆ?
ಹಾ.
ಅವರು ಏಳೆಂಟು ಜನ ಬಂದ್ರೆ ಎಷ್ಟಾಯ್ತು?
ಎಷ್ಟು ಅರ್ಥಕ್ಕೆ ಅದ್ರ ಮಟ್ಟಿಗೆ ವಾದಿದ ಒಳ್ಳೆ ದುಡಿಮೆ.
ಆ ಕಡೆಗೆ?
ನಾವು ಅದು ಬಿಟ್ರೆ ಗೊಬ್ಬರ ದೇವ್ರ ಅಂತೇಳಿ ನಿಜವಾಗ್ಲೂ ನಂಗೆ ಗೊತ್ತಿಲ್ಲ, ನಾನು ಕೇಳ್ಕೊಂಡು ಹೇಳುತ್ತೆ, ನಾಳೆ ಮತ್ತೆ ಅಂತ ಹೇಳ್ಕೊಯ್ಬಿಡಿ. ನಾನು ನಾನ್ ತಪ್ಪಾಯ್ತಂದೇಳಿ ದೇವ್ರಣ್ಣ ನಾಳೆ ನಾನ್ ಕೇಳ್ತಿಲ್ಲ, ನಾನು ಹೇಳತ್ತಲ್ಲ, ನಾನ್ ಕೇಳ್ಕೊಂಬಂದು ಹೇಳು.
ಅಂದ್ರೆ
ಕಡೆಗೆಲ್ಲರೂ ಹೌದು, ತಮಾಷೆ ಇಲ್ಲ ಮಾರ್ರೆ, ಎಂತ ಅಪಾಯ ಹೋಯ್ತಾ ಇದೆ. ಹಾಗೆಲ್ಲ ನಂಗೆ ಗೊತ್ತಿಲ್ಲ.
ಯಾರ
ಸುರುಳಿ ಸುತ್ರಿಯ ಕಾಣಿ ಅಂತೆ ಎಲ್ಲಾರು ಬಿಡ್ಬೇಡಿ ಅಂತ.
ದರ್ಲಿ ಗೊಬ್ಬರಿಗೆಲ್ಲ ಮಾತು ಕೇಳದ ಕಾಣುತ್ತೆ.
ಹೌದೌದು. ಮತ್ತೊಂದು ಗೊಬ್ಬರ ದೇವ್ರು.
ಗೊಬ್ಬರ ಅಂತ, ಗೊಬ್ಬರ ಅಂದ್ರೆ?
ಕೃಷಿ ಮಾಡ್ತಾರಂದಳಿ.
ಹಾ, ಹಾಗೆ.
ಏನಲ್ಲ, ಕಂಟಿ ದೇವ್ರು. ಕಂಟಿ ಮೆಚ್ಚುವವೇ.
ನೀನ್ ಅದ್ರೊಳಗೆ ಯಾವುದು?
ನನ್ನೊಂಚೂರು ಮಧ್ಯೆ.
ಮಧ್ಯೆ.
ಹೌದು. ಆ ಗೊಬ್ಬರ ದೇವ್ರು ಅಂದಳಿ ಅದು ಕೃಷಿ ಮಾಡುವವ್ರು ನಾವು. ಎಲ್ಲರೂ ವಾದಿದಾರ ಆಯ್ರು ಬೇಜಾರಿಲ್ಲ ಮಾರ್ರೆ. ಎಂತಕ್ಕಂದ್ರೆ ಒಳ್ಳೆ ಸಂಪಾದನೆ ಇದ್ದಿತ್ತು.
ಆ?
ಗೊಬ್ಬರ, ನೀನು ಬಹುಶಃ ಗೊಬ್ಬರ ದೇವ್ರತೀಗ.
ಹೌದು, ನೀವು ಹಂಗೆಲ್ಲ ಹೇಳ್ಬೇಡಿ ಮಾರ್ರೆ, ಸುಮ್ಮನೆ ಕಣಿಯತ್ತೆ. ಆದ್ರೂ ಒಂದು ಖುಷಿ ಇತ್ತೆ. ಎಂತ ಕೇಂದ್ರ, ಕೃಷಿ ಮಾಡುದಲ್ದ, ಅದರಲ್ಲಿ ಒಂದು ಸಂತೋಷವೇ. ಕೃಷಿ ಮಾಡ್ಕಂತ ಹೇಳ್ರೆ ಗಂಟಿ ಸಾಂಕು.
ಹೌದಪ್ಪ.
ಅಲ್ದಾ? ಗೊಬ್ಬರ ದೇವ್ರು ಇದು ದೇವ ಮಾಡ್ಕೆಲ್ಲ ಗೊಬ್ಬರ. ಹಂಗಾಗಿ ಗಂಟಿ ಕಾಲಡಿ ಹಾಕೋಕೆ ಎಂತಾರು ಐತಲ್ದ?
ಒಂದು ಅರ್ಲಿ ಗಿರ್ಲಿ ಬೇಕಾ?
ಅಲ್ದಾ? ಹಂಗಾಗಿ ದರ್ಲಿ ತಪ್ಪ ಅಂದಳಿ ಹೊರಟದ್ ನಾನು.
ದರ್ಲಿ ಎಲ್ಲಿ ತಗೊಂಡಿಲ್ಲ?
ಭಾಗವತ್ರೆ, ಬೆಳಗತ್ ಹಾಡಿಗೆ ಹೋಯ್ರಿಯಾ?
ಅಲ್ಲ, ನೀ ಬರಲ್ಲ.
ಏಯ್, ಸುಮ್ಮನೆ ಬರೀ ಈ ಮಾತೆಲ್ಲ ಆಡ್ಬಿಡಿ.
ಅಂದ್ರೆ ನೀ ಕೆಟ್ಟ ಅಭಿಪ್ರಾಯ ತಿಳಿಬೇಡ.
ನಾನ್ ಕೇಳಿದ್ ಎಂತಕ್ಕೆ? ನಾನು ಹಂಗೆ
ನೀ ಬಂದ್ರೆ ನಾ ಬರ್ತಿಲ್ಲ, ಯಾಕಂದ್ರೆ ಅಲ್ಲಿ ಪೂರ ಓದ್ಕೋತದೆ.
ಹಂಗ ನೀವ್ ಮತ್ತೆ ಹಂಗ ಸುಮ್ ಸುಮ್ನೆ ಹಂಗ ನಗ್ಲೇಸ್ ಮಾತಾಡ್ಬೇಡಿ. ನಾ ಕೇಳಿದ್ ಎಂತಕ್ಕೆ, ಹೋದಲ್ಲೆಲ್ಲಾರು ದರ್ಲಿ ಕಂಡೀರ್ಯಾ ಅಂದಳಿ. ಈಗ ಎಲ್ ಕಂಡ್ರು ದರ್ಲಿ ಇಲ್ಲ. ಯಾಕಿಲ್ಲ? ಯಾರ ಓಡ್ಕೊಂಡು ಹೋದ್ ಓಡ್ಕೊಂಡು ಹೋದಲ್ಲ, ಮರವೇ ಇಲ್ದೆ ದರ್ಲಿ ಎಲ್ಲಿರುತ್ತೆ? ಈ ಆಚಾರ ಬಗ್ಗೆ ದನ ಮರು ಕಂಡ್ರೆ ಬಿಡ್ತಾರ? ಹಾಕಿ ಆಯ್ತು ಕಾರ್ಕಸ್.
ನೀ ಎಲ್ಲರ ಮೇಲೂ ಕಣ್ಣು ಹಾಕ್ತಾ, ಆಚಾರ ಮೇಲೆ ಕಣ್ಣು ಹಾಕ್ದೆ ಈಗ.
ಮತ್ತೆ ಕೆಲವರೆಲ್ಲ ಇದೇ ಬಿಟ್ಟಿರ್ ಬಿಡಿ. ಆ ಉದ್ಯೋಗ ಬಿಟ್ಟಿರ್. ನಿಮ್ ಕಣಕ್ ಭಾಗವತಿ ಆಯ್ತು, ಅದಾಯ್ತು, ಇದಾಯ್ತು, ಅದಕ್ಕೆ ಒಯ್ದು ಕಷ್ಟ ಆಯ್ತು, ಮತ್ತು ನಾಲ್ಕು ಮಾರು ಉಳಿಯುದಿಲ್ಲ ಆಯ್ತು. ಆ ಪ್ರಶ್ನೆ ಬೇರೆ. ಆರು ಇದ್ದಷ್ಟಾರು ಗೋಚ್ಕೊಂಡ್ ಬರ್ಕೆ ಅಲ್ದ, ಹೊಡ್ಕೊಂಡ್ ಬರ್ಕೆ ಅಲ್ದ?
ಎಲ್ಲಿಗೆ ಹೊರಟದಕ್ಕೆ? ಬೋರ್ಕಲ್ಲಿಗ?
ಹೌದು.
ಬೋರ್ಕಲ್ಲಲ್ಲಿ ನಾನು ಈಗ ಒಂದು 15-20 ದಿವಸ ಆಯ್ತಲ್ಲ.
ಹಾ.
ಬಂದಿದ್ದೆ, ಆಗಲಿಕ್ಕೆಲ್ಲ ಇದ್ದಿದ್ದಪ್ಪ ದರ್ಲಿ.
ಈಗ ಇಲ್ಲ ಅಂತ್ರ್ಯಾ?
ನಾಡ್ದು ಮೂರನೇ, ಮೂರಕ್ಕೆ ಹೋಗಿ ಕಾಣಕ್ಕಿದ್ದಾರೆ.
ಮತ್ತ ನೀವು ಅಪ್ರೊಳ ನಾವೊಂದು ಹೋಯ್ ಬತ್ತು, ಇಷ್ಟು ಹೊಡ್ಕೊಂಡ್ ಬತ್ತು. ಈಗ ಮತ್ತೊಂದು ಕತಿ ಕೇಳ್ರಿ. ಈಗ ಕಾಡಿಗೆ ಗುಡ್ಡಿಗೆ ವಾಪಕ್ಕೂ ಗಂಡಾಂತರವೇ, ಅಪಾಯವೇ. ಎಷ್ಟು ಅಪಾಯ ಅಂತ ಹೇಳ್ರೆ ಹಂಗಲ್ಲ.
ಹೌದಾ?
ಯಾರು ಇದ್ರೆ ಏನೋ ಹೆದರಿಕೆ. ಮತ್ತೆ ಈ ಹುಲಿಯೋ ಕುರುಡಿಯೋ ಅದೇನೋ ಬಂದ್ರೆ ನಂಗೆ ಹೆದರಿಕೆ ಇಲ್ಲ.
ಎಂತಕ್ಕೆ?
ಈ ಚಿರತೆ ಗಿರತೆ ಬಂದ್ರೆ.
ಎಂತಕ್ಕೆ ಹೆದರಿಕೆ?
ನಾನೊಂದು ಹಿಡ್ಕೊಂಡೆ ಹೋತಿ ವಾಪತಿಗೆ.
ಎಂತ ಹಿಡ್ಕೊಂಡ್ರೆ? ಎಷ್ಟು ಕೊಡ್ತೆ ಅದಕ್ಕೆ?
ಎಂತది, ಎಂತ ಮಾತಾಡ್ತೀರಿ ನೀವು? ನಾನೊಂದು ಸಣ್ಣ ಪೆಟ್ಟಿಗೆ ಹಿಡ್ಕೋತಿ ಅಂದದ್ದು.
ಎಷ್ಟು?
ಸಣ್ಣ ಪೆಟ್ಟಿಗೆ ಒಂದು.
ಅಷ್ಟು ಸಾಕತ್ ನಿಂಗೆ ಒಂದು ಸಣ್ಣ ಪೆಟ್ಟಿಗೆ. ಈ ತಲೆ ತಿರುಗಿ ದರ್ಲಿ ಇಲ್ಲ ಅಂತ ಇಲ್ಲ ಕಡೆ.
ಸುಮ್ಮನೆ ಅದಲ್ಲದೆ ನಾ ಬೆಂಕಿ ಪೆಟ್ಟಿಗೆ ಹಿಡ್ಕೋತಿ ಅಂದದ್ದು.
ಬೆಂಕಿ ಪೆಟ್ಟಿಗೆ.
ಹಾ, ದರ್ಲಿ ಒಟ್ಟು ಮಾಡಿ ಬೆಂಕಿ ಹಾಕಣ, ಹುಲಿ ಇಲ್ಲ, ಚಿರತೆ ಇಲ್ಲ.
ಅದು ಹೌದು ಮಾರಾಯತಿ.
ಹಾ, ಮೊನ್ನೆ ಮತ್ತೊಂದ್ ಕತೆ ಕೇಳಿರ್ಯಾ?
ಎಂತ?
ಮೊನ್ನೆ ಹಿಂಗ್ ದರ್ಲಿ ಗುಡಿಸ್ತೆ ಈಗ ಹೊಡಿತ ಕೆಳಗೆ ಇದ್ದಿ ಮಾರ್ರೆ. ಮೇಲ್ ಬದಿ ಒಂದ್ ಗಂಡ್ಸು ಹೋತಿತ್ತೆ. ಬಲು ಚೀಲ ಇಟ್ಕೊಂಡಿತ್ತು. ನಾನು ಆಚೀಚೆ ಲಕ್ಷ್ಮಿಯ, ಗಿರ್ಜಾ, ಸಾಗರ, ಅಂತ ಕರ್ದಿ ಅಂತ ಕೇಳಿ ಯಾರು ಇಲ್ಲ ಇದ್ದಂಗ್ ಕರದ್ ಮೇಲೊಬ್ರು ವಾತಿತ್ತಲ್ಲ ಗಣಸರ ಕೆಳಬದಿ ಮೇಲೆ ಪಾಪಕ್ಕಾಗಲ್ಲ ಅವ್ರ ಹೆಂಗಸರು ಸುಮಾರು ಜನ ಇದ್ರಂಗ್ ಗೊತ್ತಾಯ್ಲಿ ಅಂದಳಿ. ಕಡೆಗೆ ಅವರೆಲ್ಲ ಹೆದರ್ಕಂಡ, ಹೋಯ್ ಹೋಯ್ ನಾನ್ ಮೇಳದ ಕೃಷ್ಣ, ನಾನ್ ಮೇಳದ ಕೃಷ್ಣ ಅನ್ಕಂಡ್ ಮೇಲೆ ಹೋಗ್ತಿದ್ರು. ಹೋಗ್ತೆಲ್ಲಿಗೆ ಪಾಪದೆಲ್ಲಿಗೆ?
ಎಲ್ಲಿಗೆ?
ಗುಡ್ಡಿಂದ ಆಚೆಗೆ ದೇಯ್ದ ಮನೆಗೆ ಮೇಳದ ಆಂಟು.
ಹಾ ಹಾ ಹಾ
ಇವ್ರು ಚರ್ಮ ಬೇಕೆ ಎಂತಕೋ ಎಂತಕೋ ರಿಪೇರಿ ಎಂತಕೋ ಮಾಡಕ್ ಹೋಯ್ರಕಂತ. ಪಾಪ ಗುಡ್ಡಿ ಮೇಲೆ ಆಚೆ ದಾರಿಂಗ ಆಚೆ ಹೋಗ್ತಿದ್ರು. ಒಳ್ಳೆ ಮನಸ್ಸು, ಏನ್ ಕೆಟ್ಟ ಮನಸ್ಸಲ್ಲ.
ಇಲ್ಲ ಇಲ್ಲ.
ಹಂಗೇನಾರೇನಲ್ಲ, ಮತ್ತೆ ನಾಳ್ದವ್ರ ಏನ್ ದೂರುದಿಲ್ಲ ನಾನು.
ತಿರುಗಡ್ಡೆ ಇತ್ತ?
ಮಲಗಿರಲು ಸರಿ ರಾತ್ರಿ ಕಳೆಯುತ್ತಿರು. ಸರಿ ರಾತ್ರಿ ಕಳೆಯುತ್ತಿರು ಗಂಟ ಶಬ್ದವ ಕೇಳಿ. ಸರಿ ರಾತ್ರಿ ಕಳೆಯುತ್ತಿರು ಗಂಟ ಶಬ್ದವ ಕೇಳಿ. ಬೆರಗಾಗಿ ಸುತ್ತ ನೋಡಿ, ಬೆರಗಾಗಿ ಸುತ್ತ ನೋಡಿ.
ಹೋಯ್ ಹೋಯ್ ಓ, ಇದೆಂತದ ಹಾಗೆ ಮನ್ಕಂಡಿದ್ವಿ ಅಷ್ಟೇ ಮಾಡ್ರ ಕನ್ಸ ಅಲ್ಲ ಅಲ್ಲ, ಎಚ್ಚರ ಆದಕ್ಕೂ ಶಬ್ದ ಕೇಳ್ತಿತ್ತು.
ಗಂಟೆ ಶಬ್ದಕ್ಕಿಂತ.
ಹೌದು, ಗಂಟಿ ಅಲ್ಕಣೆ.
ಎಂತ ಹೊಟ್ಟೆ ಒಳಗೆ ಕೆಳಗಿತ್ತ?
ಎಂತ ದನಿನ್ ಕೊಟ್ಟಿ ದನಿನ್ ಕೊರ್ಲಿ ಕಟ್ಟದ?
ದನಿಗೆ?
ದನಿನ್ ಕೊರ್ಲಿ ಕಟ್ಟದ ಗಂಟಿ ಅದ.
ಮತ್ತೆ?
ಸುಮ್ನಿರಿ, ಎರಡ್ ಮೂರ್ ಕಟ್ಟಿ ಕಂಡಾಯ್ತು. ಯಾರು ತಕವಾರೋ ಬಿದ್ದೋಯ್ತು, ಎಂತದ್ದು ಯಾರಿಗೂ ಹೋಯ್ತೆ? ಇಲ್ಲ. ಹಾಗಾದ್ರೆ ನಮ್ಮ ಹೊಟ್ಟೆ ಹಂಗೆ ಈ ರೀತಿಯಾಗಿ ಗಂಟೆ ಶಬ್ದಕ್ಕೆ ಅಂತಂದ್ರೆ ಎಂತ ಇದಕ್ಕ ಏನೇ ಇರ್ಲಿ ಹೋಯ್ ಕಾಣ್ತೀವಿ.
ಎಲ್ಲಿ ಇತ್ತು?
ಹೊಟ್ಟೆ ಹಿಡಿದ್ರೆ.
ದರ್ಲಿ ಕುಕ್ಕಿಲು ಬಂದ ಕಾಣ್ತದೆ.
ಹೌದೇನು ನಂಗೆ ಗೊತ್ತಾಯಿಲ್ಲೇನು ಮಾರ್ರೆ, ಮನಸ್ಸಲ್ಲಿ ಗೊತ್ತಾಗಿಲ್ಲ ನಂಗೆ.
ಬಹುಶಃ ಗಂಟೆಲ್ಲ ಮಿಠಾಯಿ ಹಾಕೋದಾರೇನು ಬಿದ್ದೋಯ್ತು.
ಮಿಠಾಯಿ ವ್ಯಾಪಾರ ಗಂಟೆ ಅಂತ ಬರೀ ಹಿಂಗೆ ಮಾತಾಡ್ಬಿಟ್ಟಿಂದ ಸುಮ್ಮನೆ ಗಣತೆ. ಮಿಠಾಯಿ ವ್ಯಾಪಾರದದ್ದಲ್ಲ ಈ ಗಂಟೆ ಯಾರ ಮನೆಗಿದ್ದಕ್ಕೆ? ಎಂತ ಹೊಸ ಹೆಸರು ಎಂತದೂ ಇಲ್ಲ.
ಎಂತ ಇಲ್ಲಿ ಸಿಕ್ತಲ್ಲ.
ಹಾ, ಎಂತದೇ ಇಲ್ಲಿ ಎಂತ ನಿಮ್ ಲೆಕ್ಕ ಸಿಕ್ತಲ್ಲ ಮಾರುದಂದಳಿಯ? ಸುಮ್ಮನೆ ಕಣಿ, ಹಂಗೆಲ್ಲ ಏನಿಲ್ಲ. ಮನೆಯಂಗ ಇರುತ್ತೆ ಒಂದ್ ಬದಿಗೆ ಇರ್ಲಿ, ಸಿಕ್ಕತ್ತಲ್ದ?
ಅಲ್ದ?
ಸಿಕ್ಕದೆ ಹೇಳಿಕು ಮಾರುಕಾಗ ಹಂಗ ಮನಿ ಬದಿಗೆಲ್ಲಾರು ಇರುತ್ತೆ.
ಊರು ಮನೆಗೆ ಹೋದ್ರೆ.
ದೇವಸಲವು ಎಂದು ಭಾವಭಕ್ತಿಯಿಂದಲೇ ಜಲ ಸ್ಮರಿಸಿ ಬಂದು ಬಂದು ತೋರ್ತನು.
ಮಗಳೇ ಜಲ
ಮರುಗಬೇಡ ಮಗಳೇ, ಮರುಗಬೇಡ ಮಗಳೇ, ಮುಂದಿನ ಪರಿಯ ಕೇಳು, ಮುಂದಿನ ಪರಿಯ ನೀನು ಕೇಳು. ನಿತ್ಯದಿ ಶೋಧಿ ಮನದಿ ತಟ್ಟುತ್ತಲಿ ಗಂಟೆಯ ನೀಡುತ್ತಲಿ ಸ್ವಸ್ಥಲಿ ಬಾರೆ.
ಮಗಳೇ ಜಲಜ, ಗೋರ್ಕಲ್ಲಿನಲ್ಲಿ ಪಾರ್ವತಿ ನದಿಯ ತಟಾಕದಲ್ಲಿ ಒಡುಗುತ್ತಿರುವ ಸಂದರ್ಭ ನಿನಗೊಂದು ಘಂಟಾಮಣಿ ಸಿಕ್ಕಿದೆ. ಆ ಘಂಟಾಮಣಿ ನೀನು ಇಟ್ಟುಕೊಂಡರೆ ನಿನಗೆ ತೊಂದರೆ ಆಗುತ್ತದೆ. ಅರಿಯದೆ ಮಾಡಿದ ತಪ್ಪು ಅರಿತಂದು ಪರಿಹಾರವಂತೆ. ಆ ಪರಿಹಾರವನ್ನು ನಾನೇ ಸೂಚಿಸ್ತೇನೆ, ಬೇರೆ ಏನು ಅಲ್ಲ. ಪಾರ್ವತಿ ನದಿಯ ತಡಾಕದಲ್ಲಿ ಜಟ್ಟಿಗೇಶ್ವರ ಸನ್ನಿಧಾನ ಉಂಟು. ಅಲ್ಲಿ ಹೋಗಿ ಆ ಘಂಟಾಮಣಿಯನ್ನು ಕೊಡು, ನಿನಗೆ ಒಳ್ಳೆಯದಾಗುತ್ತದೆ.
ಎಚ್ಚೆಚ್ಚು ಜಲಜ ಪೆಚ್ಚುತ್ತಲಿ ನುಡಿಗೇಳಿ, ಪೆಚ್ಚುತ್ತಲಿ ಮನದಲ್ಲಿ ನುಡಿ ಕೇಳಿ, ದೈವದ ಗಂಟೆ ಎಂಬುದರಿಯುತ್ತ.
ಹೋಯ್, ಕನಸು ಮಾರ್ರೆ, ಬಿಳಿ ನಮ್ದಲ್ಲಿ ಕನಸು. ಹಿಂಗ ಹತ್ತಲ್ಲಿ ಗ್ರಹಿಸ್ಲೇ ಇಲ್ಲ ನಾನು. ಕನಸು ಒಳ್ಳೆ ಕನಸೇ ಬಿದ್ದಿತ್ತು.
ಎಷ್ಟು?
ನಾಳೆ ಕೇಳಿ ಎಷ್ಟು ಅಂದಳಿ ಈಗ ಅದಕ್ಕೆ ಹಾಗಿಂದೆಲ್ಲ ನಿಮಗಿಲ್ಲ, ಪಕ್ಕಕ್ಕಿದ್ದಲ್ಲಿ ಹೇಳ್ಬೇಡಿ ನೀವು, ಅದನ್ನೇ ಗ್ರಹಿಸುಕಿದ್ರು ನಾಳೆಗೆ. ಅದಲ್ಲ ಮಗಳೇ ಜಲ್ಜ ಒಂದ್ರ ಕೂಡ ಒಂದ್ಸಲ ಎಚ್ಚರ ಆದಾಗಾಯ್ತು ಮಾರ್ರೆ. ಹೌದು, ದೇವ್ರು
ದೇವರು ಬಂದು ಕನ್ಸಲ್ ಬಂದ.
ಹೌದು, ದೇವ್ರು ಕನಸಲ್ಲಿ ಬಂದು ಹೇಳದ್ದು.
ನೀವು ದರ್ಲಿಗೆ ಹೋಗಿ ನಿಮ್ಮೊಂದು ಪುಣ್ಯ ಮುಟ್ತು.
ಖಂಡಿತವಾಗಿ ಹೌದು, ದೇವ್ರ ಕನ್ಸಲ್ ಬಂತು. ಮೈ ಮೇಲೆ ಬಂದಿರೇ ಒಳ್ಳೇದೇ.
ಮೈ ಮೇಲೆ ಅಲ್ಲಿಗೆ ಹೋಗಿ.
ಇಲ್ಲ, ಪಾತ್ರೆಗಳು ಒಳ್ಳೆ ದುಡ್ಡಲ್ಲ ಮಾರ್ರೆ. ಆದ್ರೆ ಕನ್ಸಲ್ ಬಂದು ಹೇಳದ್ದಂತ ದೇವಸ್ಥಾನ ಕೊಡ್ಬೇಕು ಅಂತ. ಹಾಗಾದ್ರೆ ದರ್ಲೆ ತರುವಾಗ ಇದು ನನಗೆ ಬಂದದ್ದು ಅಂತ ಆಯ್ತು. ಅಲ್ಲಿಗೆ ಕೊಡ್ತದ್ದು ನನ್ನ ಕೆಲಸ. ಅದ್ರಿಂದ ಪುಣ್ಯ ಬತ್ತಲ್ಲ, ಹಂಗಾಗಿ ಇದನ್ನ ಕೊಟ್ಟಕ್ಕೆ ಮನೆ ಸೇರ್ತಂತ.
ಚಂದದಿಂದ ಬಂದನಾಗ.